ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಒಂದು ಕಮೆಂಟ್ ಬಂದಿದೆ ಸ್ನೇಹಿತರೆ. ಅದು ಏನಂತ ಕಮೆಂಟ್ ಹಾಕಿದ್ದಾರೆ ಅಂದರೆ, ಸರ್ ನಮ್ಮ ಹಸು ಕರು ಹಾಕಿ ಎಂಟು ದಿನ ಆಯಿತು, ಒಕ್ಕಳಿನಲ್ಲಿ ಮತ್ತು ಗುಂಡಿಗೆ ಹತ್ತಿರ ಹಾಲು ಇದೆ, ಹೋಗ್ತಾನೆ ಇಲ್ಲ, ಏನು ಮಾಡಬೇಕು ದಯವಿಟ್ಟು ತಿಳಿಸಿ ಅಂತ. ಸ್ನೇಹಿತರೆ ನೋಡಿ, ಈ ಥರ ಕೆಲವೊಂದು ಹಸುಗಳಿಗೆ ಆಗೋದು ಸಹಜ. ಮೊದಲನೇದಾಗಿ ಒಂದು ಇನ್ನೂ ಒಂದು ನಾಲ್ಕೈದು ದಿವಸ ಇಂಜೆಕ್ಷನ್ ಕೊಡ್ಸೋಕೆ ಹೋಗಬೇಡಿ. ಅಕಸ್ಮಾತ್ ಏನಾದರೂ ಒಂದು ಹನ್ನೆರಡು ಹದಿಮೂರು ದಿವಸದ ಗಂಟನೂ ಅದೇ ಥರ ಇದ್ದರೆ ಇಂಜೆಕ್ಷನ್ ಮಾಡಿಸಿ. ಮೊದಲನೇದಾಗಿ ನೀವು ಮನೆ ಮದ್ದು ಮಾಡಬೇಕಾಗಿರೋದು ಸ್ನೇಹಿತರೆ, ಐಸು. ನಿಮ್ಮಲ್ಲಿ ಫ್ರಿಡ್ಜ್ ಇದ್ದರೆ ಒಂದು ದೊಡ್ಡ ಪಾತ್ರೆಗೆ ಒಂದು ಫುಲ್ ನೀರು ತುಂಬಿ ಐಸ್ ಮಾಡ್ಕೊಳ್ಳಿ. ಐಸ್ ಮಾಡಿಬಿಟ್ಟು ನೀವೇನು ಮಾಡಬೇಕು, ಹಸು ನಿಂತಿರುತ್ತಲ್ಲ, ಹಸು ನಿಂತಾಗ ಐಸ್ನ ಒಂದು ಪ್ಲಾಸ್ಟಿಕ್ಕಿಗೆ ಹಾಕಬೇಕು. ಮೊದಲು ಒಂದು ಪ್ಲಾಸ್ಟಿಕ್ಕಿಗೆ ಐಸು ಹಾಕ್ಬಿಟ್ಟು ಒಂದು ಬಟ್ಟೆ ಬರುತ್ತೆ, ದೊಡ್ಡದಾಗಿ ಒಂದು ಬಟ್ಟೆ ತಗೊಳ್ಳಿ, ಪಂಚೆನೋ ಅಥವಾ ಯಾವ್ದಾದ್ರು ಹಳೆ ಸೀರೆನೋ ಯಾವುದೋ ಒಂದು ನಿಮ್ಗೆ ಏನು ಅನುಕೂಲ ಆಗ್ತದೆ ತಗೊಂಡು ಅಲ್ಲಿಗೆ ಏನದು ಒಕ್ಕಳ ಇರುತ್ತಲ್ಲ, ಆ ಒಕ್ಕಲಿಂತಕ್ಕೆ ಐಸ್ನ ಈ ಥರ ಕೊಟ್ಬಿಟ್ಟು ಮೇಲೆಯಿಂದ ಬಿಗಿರಿ ಸ್ನೇಹಿತರೆ, ನೀಟಾಗಿ ಸಿಂಪಲಾಗಿ, ಅಂದರೆ ಜಾಸ್ತಿ ಜೋರಾಗಿ ಬಿಗಿಯಕ್ಕೆ ಹೋಗ್ಬೇಡಿ, ಅದ ಬಿಗಿರಿ. ಯಾಕೆ ಅಂದರೆ ಕೈಲಿ ನೀವು ಜಾಸ್ತಿ ಹೊತ್ತು ಅದು ಐಸ್ನ ಇಟ್ಕೊಳಕ್ಕಾಗಲ್ಲ. ಅದಿದ್ದಾಗ ಅದು ಕಟ್ಟಿದಾಗ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅದಿದ್ದರೆ ಅದು ಊತ ಎಳೀತದೆ ಆಟೋಮೆಟಿಕ್ಕಾಗಿ. ಮತ್ತು ನೀವು ಹಸುಗೆ ಸ್ವಲ್ಪ ಮೇವನ್ನ ಕಮ್ಮಿ ಮಾಡಿ, ಹಸಿ ಮೇವು ಹಾಕಕ್ಕೆ ಹೋಗಬೇಡಿ, ಒಣಮೇವು ಹಾಕಿ. ಈ ಥರ ಆದಾಗ ಜೊತೆಗೆ ನೀವು ಅದಕ್ಕೆ ತಿಂಡಿನೂ ಕೂಡ ಕೊಡಬೇಡಿ ಸ್ನೇಹಿತರೆ ಒಂದೆರಡು ದಿವಸ. ಯಾಕೆಂದರೆ ಹಾಲು ಅದು ಜಾಸ್ತಿ ಆದಾಗ ಅಲ್ಲಿಗೆ ಹೋಗಿರುತ್ತೆ, ಅದು ಹಾಲು ಕೊಡೋ ಹಸುನೇ ಆಗಿರುತ್ತೆ. ಅದು ಆ್ಯಕ್ಚುಲಿ ಒಳ್ಳೆ ಹಸುನೇ, ಅದು ಏನು ಸಮಸ್ಯೆ ಏನಿಲ್ಲ, ಅದೇನು ಕಾಯಿಲೆ ಅಂತ ಏನು ಇಲ್ಲ, ಕಮ್ಮಿ ಆಗುತ್ತೆ ಅದು. ನೀವು ಆದಷ್ಟು ಬೆಳಗ್ಗೆ ಒಂದು ಟೈಮು ಸಂಜೆ ಒಂದು ಟೈಮು ಐಸ್ನ ಅಲ್ಲಿಗೆ ಇಡೋಕ್ಕೆ ಟ್ರೈ ಮಾಡಿ. ಒಂದು ಪಂಚೆ ತಗೋಬಿಟ್ಟು ಆ ಪಂಚೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಅದ್ರ ಮೇಲೆ ಐಸ್ ಇಟ್ಬಿಟ್ಟು ಹಿಂಗೆ ಕಟ್ಟಿ ಸ್ನೇಹಿತರೆ. ಆವಾಗ ಅದು ನಿಮಗೆ ಕಂಪ್ಲೀಟ್ಲಿ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋ ನಿಮಗೆ ನೆಕ್ಸ್ಟ್ ನೀವೇನಾದರೂ ಕಮೆಂಟ್ ಮಾಡಿದರೆ ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.